ಮೋದಿಜಿಯವರು ಎಲ್ಲಾದರೂ ನಾನು 15 ಲಕ್ಷ ಕೊಡ್ತೀನಿ ಅಂತ ಹೇಳಿರೋದು ಒಂದು ವಿಡಿಯೋ ತೋರಿಸಿ. ಈ ನಕಲಿ ಕಾಂಗ್ರೆಸ್ ಅವರು, ಇವರು ಬಿಟ್ಬಿಡಿ, ಇವರು ಸುಳ್ಳೇ, ಇವರು ಮನೆ ದೇವರು. ಒಂದು ವಿಡಿಯೋ ತೋರಿಸಿ. ಜನರಿಗೆ ಇನ್ನೆಷ್ಟು ದಿವಸ ಕಿವಿ ಮೇಲೆ ಹೂವು ಇಡ್ತೀರ? 60-65 ವರ್ಷ ಆಳಿರೋಂಥ ಒಂದು ಪಕ್ಷ, ನೀವು ಇನ್ನೂ ಬಡತನ ನಿರ್ಮೂಲನೆ ಮಾಡೋದಕ್ಕೆ ನಿಮ್ಮ ಕೈಲಾಗಲಿಲ್ಲ. ನಿನ್ನೂ ಬಡತನ ನಿರ್ಮೂಲನೆ ಮಾಡ್ತೀನಿ, ನಿರ್ಮೂಲನೆ ಮಾಡ್ತೀನಿ, ಗರೀಬಿ ಆಟವೋ ಗರೀಬಿ ಆಟವೋ, ನಿಮ್ದು ಇದೇ ನಾಟಕ ಆಗೋಯ್ತಲ್ರಿ, ದೊಂಬರಾಟ. ಸನ್ಮಾನ್ಯ ನರೇಂದ್ರ ಮೋದಿಯವರ ಆಳ್ವಿಕೆ ಈ ದೇಶದಲ್ಲಿ, ಅವರ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ನಂತರ ದೇಶದಲ್ಲಿ ಅಭಿವೃದ್ಧಿ ಎಷ್ಟು IIT ಆಗಿದೆ. ನಿಮ್ಮ ಆಳ್ವಿಕೆಯಲ್ಲಿ 65 ವರ್ಷ ಎಷ್ಟೇ ಇತ್ತು IIT, ಈ 10 ವರ್ಷದಲ್ಲಿ ಎಷ್ಟಿದೆ? ನಮ್ಮ ಭಾರತೀಯ ಜನತಾ ಪಕ್ಷದಿಂದ ನಮ್ಮ ಅತ್ತಿಬೆಲೆ ಭಾಗದಿಂದ ಹೆಬ್ಬಗೋಡಿವರೆಗೂ ಒಂದು ಏನು ಬೈಕ್ ಜಾಥಾ ಇತ್ತು. ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಬೈಕ್ಗಳ ಜೋಡಣೆಯಾಗಿ ನಮ್ಮ ನಾಯಕರುಗಳಾದ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕಣ್ಣನವರು, ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು, ಹಾಗೆ ಗೋಪಿನಾಥ್ ರೆಡ್ಡಿಯವರು, ನಮ್ಮ ಅಭ್ಯರ್ಥಿ ಮಂಜುನಾಥ್ ಸರ್ ಅವರು, ನಮ್ಮ ಮಣ್ಣಿನ ಮಗ ಜನಪ್ರಿಯ ಶಾಸಕ, ಮಾಜಿ ಮಂತ್ರಿಗಳು, ಕೇಂದ್ರ ಮಂತ್ರಿಗಳಾದಂತಹ ನಾರಾಯಣ ಸ್ವಾಮಿ ಅಣ್ಣವರ ನೇತೃತ್ವದಲ್ಲಿ ಇವತ್ತು ಅಭೂತಪೂರ್ವ ಬೈಕ್ ರ್ಯಾಲಿ ನಡೀತು. ಅತ್ಯಂತ ಯಶಸ್ವಿಯಾಗಿ ನಮಗೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಅತಿ ಮುಖ್ಯವಾಗಿ ಈ ಗ್ರಾಮಾಂತರ ಕ್ಷೇತ್ರದ ಈ ನಮ್ಮ ಭಾರತೀಯ ಜನತಾ ಪಾರ್ಟಿ ಹಾಗೂ JDSನ ಕಾರ್ಯಕರ್ತರಿಗೆ ತುಂಬ ಹೆಮ್ಮೆ ಗರ್ವದಿಂದ ಹೇಳ್ಬೋದು. ಅವರು ತುಂಬ ಹೆಮ್ಮೆಯಿಂದ ನಮ್ಮ ಮತಭಿಕ್ಷೆ ಬೇಡ್ತಿದ್ದಾರೆ. ಯಾವುದೇ ಮನೆಗೆ ಹೋದರೂ ಅಭೂತಪೂರ್ವ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಆ ಮಂಜುನಾಥ್ ಸರ್ ಅಂತ ಹೃದಯವಂತನ ಪರವಾಗಿ ಬಂದಿದ್ದೀರಾ, ಕೂತ್ಕೊಳ್ಳಿ, ನಿಮ್ಗೊಂದು ಚಹಾ ಕೊಡ್ತೀವಿ, ಒಂದು ಸ್ವಲ್ಪ ಟಿಫನ್ ಮಾಡಿ ಅನ್ನೋ ರೀತಿ ಅಭೂತಪೂರ್ವ ಗೌರವ ಕೊಡ್ತಾರೆ. ಚೆನ್ನಾಗಿ ಮಾಡಿ ಗೆಲ್ಲಿಸಿ ಅಂಥೇಳಿ ಅಲ್ಲಿನ ಗ್ರಾಮಸ್ಥರು ಹಾಗೂ ಮನೆಯಲ್ಲ ಗೃಹಿಣಿಯರು, ನಮ್ಗೆ ಹಳ್ಳಿಯಲ್ಲಿ ರೈತರು ನಮ್ಮ ಪರವಾಗಿ ಅವರೇ ನಮ್ಮ ಮುಂಚೆ ಅವರೇ ಹೇಳ್ತಾ ಇದ್ದಾರೆ. ಈ ಬಾರಿ ಹೃದಯವಂತನ ಪರವಾಗಿ ನಾವು ನಿಂತಿದ್ದೀವಿ. ಇನ್ನೊಬ್ಬರು ಅವ್ರ ಆಪೋಸಿಟಾಗಿ ನಾವು ಹೇಳೋ ಅವಶ್ಯಕತೆ ಇಲ್ಲ, ಜನರ ಬಾಯಲ್ಲೇ ಕೇಳ್ತಾ ಇದ್ದಾರೆ ನೀವೆಲ್ಲ. ಹಾಗೆ ಅಭಿವೃದ್ಧಿ ಮಾಡಿದ್ದೀನಿ, ಅಭಿವೃದ್ಧಿ ಅಧಿಕಾರ, ಈ ಸುಳ್ಳು ಬುರುಡೆಗಳು ಬಿಟ್ಕೊಂಡು ಸಾಕಷ್ಟು ಜನರನ್ನ ಯಾಮಾರಿಸೋದು ಅವ್ರು ಸುಳ್ಳೇ ಅವ್ರ ಮನೆ ದೇವರು. ಯಾಕಂದರೆ ಎಲ್ಲ ಯೋಜನೆಗಳು ನಮ್ಮದೇ ಅನ್ನೋದು. ಈ ಅನ್ನಭಾಗ್ಯ ಹಾಕಿದ್ದಾರೆ ನೋಡಿ, ನಿನ್ನೆ ನಾನು ದೊಡ್ಡಬಳ್ಳಾಪುರದ ಭಾಗದಲ್ಲಿ ಹೋಗಿದ್ದೆ. ಅನ್ನಭಾಗ್ಯ 5 kg ಮತ್ತು ದುಡ್ಡು ಅಂತ. ನಾಚಿಕೆ ಮಾನ ಮರ್ಯಾದೆ ಇರ್ಬೇಕು ಸರ್. ಮೋದಿ ಕೊಡೋ 5 kg ಅಕ್ಕಿ ನಾನು ಕೊಡ್ತಿದ್ದೀನಿ ಅಂತ ಹೇಳ್ತಿದ್ದಾರಲ್ಲ, ನಿಮ್ಗೇನಾದರೂ ಮಾನ ಮರ್ಯಾದೆ ಇದೆಯಾ? ಹಾಂ, ನೀವು ಕೊಡೋದನ್ನು ಹೇಳಿ, ಸಂತೋಷ. ನೀವು ಕೊಡ್ತಾ ಇದ್ದೀರಾ ಭಾಗ್ಯಗಳು, ನಾನು ಆಲ್ರೆಡಿ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ ಯಾವುದು ಕೊಡಬೇಕಾಗಿದೆ ಅಂತೇಳಿ. ನೀವು ಕೊಡಿ, ಉಚಿತ ಶಿಕ್ಷಣ ಕೊಡಿ, ವೈದ್ಯಕೀಯ ಕೊಡಿ, ಯಾರ ಮನೆ ಇಲ್ಲ ಅವ್ರಿಗೆ ಕೊಡಿ, ಹಾಂ, ಅಕ್ಕಿ ಕೊಡಿ, ಅದನ್ನು ಬೇಡ ಅಂತಿಲ್ಲ. ವಯಸ್ಸಾದವ್ರಿಗೆ ವೃದ್ಧಾಪ್ಯತನ ಹೆಚ್ಚಳ ಮಾಡಿ, 1500 ರೂಪಾಯಲ್ಲಿ ಜೀವನ ನಡೆಸೋದಕ್ಕಾಗಿಲ್ಲ, ಅವ್ರಿಗೆ ಹೆಚ್ಚಳ ಮಾಡಿ. 60 ವರ್ಷ ಮೇಲ್ಪಟ್ಟವ್ರಿಗೆ ನಮ್ಮ ಸಾರಿಗೆ ವ್ಯವಸ್ಥೆಯನ್ನು ಉಚಿತವಾಗಿ ಮಾಡಿ.
ಮಕ್ಕಳ ಸ್ಕಾಲರ್ಶಿಪ್ ಕಿತ್ಕೊಂಡಿದ್ದೀರಲ್ರಿ ಸ್ವಾಮಿ. ದಲಿತರನ್ನ 11,000 ಕೋಟಿನ ತಗೊಂಡು ನಿಮ್ಮ ಈ ಗ್ಯಾರಂಟಿ ಬಗ್ಗೆಗಳಿಗೆ ಹಾಕ್ಕೊಂಡಿದ್ದೀರಾ. ನಿಮ್ಮ ಹತ್ರ ಕೇಳಬೇಕಾ? ಜನರಿಗೆ ಇನ್ನೆಷ್ಟು ದಿವಸ ಕಿವಿ ಮೇಲೆ ಹೂವು ಇಡ್ತೀರಾ? 60-65 ವರ್ಷ ಆಳಿರೋಂಥ ಒಂದು ಪಕ್ಷ ನೀವು ಇನ್ನೂ ಬಡತನ ನಿರ್ಮೂಲನೆ ಮಾಡೋದಕ್ಕೆ ನಿಮ್ಮ ಕೈಲಾಗಲಿಲ್ಲ. ನಿನ್ನೂ ಬಡತನ ನಿರ್ಮೂಲನೆ ಮಾಡ್ತೀನಿ, ನಿರ್ಮೂಲನೆ ಮಾಡ್ತೀನಿ, ಗರೀಬಿ ಆಟವೋ ಗರೀಬಿ ಆಟವೋ, ನಿಮ್ದು ಇದೇ ನಾಟಕ ಆಗೋಯ್ತಲ್ರಿ, ದೊಂಬರಾಟ. ಜನರೇ ನೀನು ಅಮ್ಮ ದಡ್ರಿದಾರ, ಪ್ರಬುದ್ಧರಿದ್ದಾರೆ. ಈಗ ಯಾರು ಮಾಡ್ತಾರೆ? ಈ 10 ವರ್ಷದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಆಳ್ವಿಕೆ ಈ ದೇಶದಲ್ಲಿ, ಅವರ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ನಂತರ ದೇಶದಲ್ಲಿ ಅಭಿವೃದ್ಧಿ ಎಷ್ಟು IIT ಆಗಿದೆ? ನಿಮ್ಮ ಆಳ್ವಿಕೆಯಲ್ಲಿ 65 ವರ್ಷ ಎಷ್ಟೇ ಇತ್ತು IIT? ಈ 10 ವರ್ಷದಲ್ಲಿ ಎಷ್ಟಿದೆ? ಏಮ್ಸ್ ಹಾಸ್ಪಿಟಲ್ ನಿಮ್ದು ಎಷ್ಟಿತ್ತು, ಈಗ ಎಷ್ಟಿದೆ? 10 ವರ್ಷದಲ್ಲಿ ಎಷ್ಟು ಬದಲಾವಣೆ ಆಗಿದೆ? ಸಂಖ್ಯೆ ಎಷ್ಟು? ಹೈವೇ ರಸ್ತೆ, ಸಾರಿಗೆ ವ್ಯವಸ್ಥೆ ಯಾವ ರೀತಿ ಅಭಿವೃದ್ಧಿ ಆಗಿದೆ? ಇಡೀ ದೇಶದ ಉದ್ದಗಲಕ್ಕೂ ಪ್ರತಿದಿನ ಒಂದು ಗಂಟೆಗೆ ಎಷ್ಟು ಕಿಲೋಮೀಟ್ರ್ ಆಗ್ತದೆ? ನಿಮ್ಮ ಅವಧಿಯಲ್ಲಿ ಯಾಕಾಗಲಿಲ್ಲ? ನಿಮ್ಮ ಅವಧಿಯಲ್ಲಿ IITಗಳು ಯಾಕೆ ಇಷ್ಟ ಆಗಲಿಲ್ಲ? ಏಮ್ಸ್ ಹಾಸ್ಪಿಟ್ಲ್ ಯಾಕಾಗಲಿಲ್ಲ? ವಿಮಾನ ನಿಲ್ದಾಣಗಳು ಯಾಕಾಗಿಲ್ಲ? ದೇಶೀಯ ವಿಮಾನ ನಿಲ್ದಾಣಗಳು, ರೈಲ್ವೆಗಳು, ಅದ್ರಲ್ಲಿ ಟಾಯ್ಲೆಟ್ ಸ್ಮೆಲ್ ಬರ್ತಾಯಿತ್ತಲ್ಲ ರೀ ರೈಲ್ವೆಗಳಲ್ಲಿ, ರೈಲಲ್ಲಿ ಹೋಗೋಕ್ಕಾಗ್ತಾಯಿರಲಿಲ್ಲ. ಇವತ್ತು ನೋಡ್ತೀರಾ ರೈಲ್ವೆ ವಿಸ್ತಾರ ಡ್ಯಾಮು, ನಿಮ್ಗೇನು ಬೇಕು? ಚೇರುಗಳು, ನಿಮ್ಗೆ ವೀಲಿಂಗ್ ತಿರುವ 3 ಕಡೆ ತಿರುವ ಚೇರುಗಳು ಬೇಕಾ? ವ್ಯವಸ್ಥೆ, ಕ್ಲೀನಿಂಗು, ಅಲ್ಲಿನ ರೈಲ್ವೆ ನಿಲ್ದಾಣ ಆಧುನೀಕರಣ ಯಾವ ರೀತಿ ವ್ಯವಸ್ಥೆ ನಿಮ್ಮ ಕೈಲಿ ಯಾಕೆ ಮಾಡೋಕ್ಕಾಗಲಿಲ್ಲ? ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಷ್ಟು ಮಟ್ಟಕ್ಕಾಗಿದೆ? 11ನೇ ಸ್ಥಾನದಲ್ಲಿತ್ತು GDP, ಇವತ್ತು ಯಾವ ಸ್ಥಾನದಲ್ಲಿದೆ? 5. ನಮ್ಮ ಇದೇನು ನಮ್ಮ ಭರವಸೆ ನೆಕ್ಸ್ಟ್ 3ನೇ ಸ್ಥಾನ ಅಂತ. ಈ ಜಾತಿ ವ್ಯವಸ್ಥೆ ನಿರ್ಮೂಲನೆ ಆಗಬೇಕು ಅಂತ ನಮ್ಮ ಕಾರ್ಯಕರ್ತರಿಗೆ ಇರ್ಬೋದು, ಪ್ರತಿಯೊಬ್ಬರಿಗೂ ಇರ್ಬೋದು, ಬಡ್ಕೊಂತ ನಮ್ಮ ಮೂಲ ನಮ್ಮ ಸಿದ್ಧಾಂತ ಅದು. ಜಾತಿ ವ್ಯವಸ್ಥೆ ಹೋಗ್ಬೇಕು, ಅಸ್ಪೃಶ್ಯತೆ ಹೋಗ್ಬೇಕು ಅಂತ ನಾವು ಒದ್ದಾಡ್ತಾ ಇದ್ದರೆ ಮೈಕ್ ಹಿಡ್ಕೊಂಡು ಏನಪ್ಪ ನಿನ್ನ ಜಾತಿ ಯಾವುದು, ನಿಮ್ಮ TV channel owner ಜಾತಿ ಯಾವುದು, ಡ್ರೈವರ್ ನಿನ್ನ ಜಾತಿ ಯಾವುದು, ನಿಮ್ಮ ಓನರ್ ಜಾತಿ ಯಾವುದು, ಇಲ್ಲಿ ಬಂದು ಒಕ್ಕಲಿಗರು ಅನ್ನೋದು, ಅಲ್ಲಿ ಬಂದು ಲಿಂಗಾಯತರು ಅನ್ನೋದು, ನಾವಾ ನೀವು ಕಾಂಗ್ರೆಸ್ ಅವರ ಮಾಡ್ತಾ ಇರೋದು? ನಿಮಗೆ ಬೆರಳು ಮಾಡಿ ತೋರಿಸ್ತೀನಿ, ನೀವಾ ಜಾತಿ ಮಾತಾಡ್ತಾ ಇರೋದು. ನಮ್ಮದೇ ಒಂದೇ ಒಂದು ಮೀಟಿಂಗಲ್ಲಿ, ಒಂದೇ ಒಂದು ಸಭೆಯಲ್ಲಿ ಒಂದು ಜಾತಿ ಬಗ್ಗೆ ಮಾತಾಡಿರೋ ತೋರಿಸಿ ನೋಡೋಣ. ಜನರನ್ನ ದಿಕ್ಕು ತಪ್ಪಿಸಿ ಅಮಾಯಕರಿಗೆ ಎಷ್ಟು ದಿವಸ ಬಡಿಸ್ತಾನೆ ಇದ್ದರೆ, ಇಲ್ಲಿ ನೋಡಿ, ಬಡವರಿದ್ದಾಗ ನಿಂಗೆ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂದರೆ ಏನೋ ಪಾಪ ಕೊಡ್ತಾರೆ ಅಂತ ಆಸೆ ಬೀಳ್ತಾರೆ. ಅದೇ ನೀನು ಆರ್ಥಿಕವಾಗಿ ಅಥವಾ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಹೊಂದ್ಬಿಟ್ರೆ ನೀನು ಅದನ್ನು ಕೇಳಿದಾಗ ನೀನು ಯೋಚನೆ ಮಾಡ್ತೀಯ, ನನಗೇನು ಅವಶ್ಯಕತೆ ಇದೆ ಅಂತೇಳಿ. ಹಾಗಾಗಿ ಬಡವ್ರು ಬಡವಾಗೇ ಇಟ್ಟರೆ ನೀವು ಕೊಡೋ ಈ ಸುಳ್ಳು, ಈ ಗ್ಯಾರಂಟಿಗಳು, ಇವು ಏನಿದೆಯಲ್ಲ ಬಿಟ್ಟಿ ಗ್ಯಾರಂಟಿಗಳು, ಇವುಗಳನ್ನ ಕೊಟ್ಟು ಆಮಿಷಗಳು ಒಡ್ಡಿ ಜನರನ್ನ ಯಾಮಾರ್ಸೋದಕ್ಕೆ ಈಸಿ ಆಗುತ್ತೆ. ನೀವು ಬಡಸ್ತಾನ ಇದೆ, ನೀವು ನಿರ್ಮೂಲನೆ ಅಂತೂ ಮಾಡಲ್ಲ ನೀವು.
ಅಲ್ಲ, ಕೇಂದ್ರ ಸರ್ಕಾರ ಅಲ್ಲ ಸರ್, ಈಗ ಕೇಂದ್ರ ಸರ್ಕಾರ ಬರೀ ಚೊಂಬು ಕೊಟ್ಟಿದ್ದು 15 ಲಕ್ಷ ಕೊಟ್ರಾ? ಕೊಡಿಲ್ಲ. ಉದ್ಯೋಗ ಕೊಟ್ರಾ?
ಸರ್ ಒಂದು ಹೇಳ್ತೀನಿ ಸರ್, ಉತ್ತಮವಾದ ಪ್ರಶ್ನೆ ಕೇಳಿದ್ದೀರಾ ನೀವು.
ಕೊಡಿಲ್ಲ. ಬರೀ ಚೊಂಬು ಕೊಟ್ಟಿರೋದು ಅಂತ.
ಪತ್ರಿಕೋದ್ಯಮದಾಗಿ ನಿಮಗೂ ಗೊತ್ತಿದೆ, ಮೋದಿಜಿಯವರು ಎಲ್ಲಾದರೂ ನಾನು 15 ಲಕ್ಷ ಕೊಡ್ತೀನಿ ಅಂತ ಹೇಳಿರೋದು ಒಂದು ವಿಡಿಯೋ ತೋರಿಸಿ. ಈ ನಕಲಿ ಕಾಂಗ್ರೆಸ್ ಅವರು ಇವರು ಬಿಟ್ಬಿಡಿ, ಇವರು ಸುಳ್ಳೆಯವರು ಮನೆದೇವರು, ಒಂದು ವಿಡಿಯೋ ತೋರಿಸಿ.
ಸ್ವಿಸ್ ಬ್ಯಾಂಕಲ್ಲಿರ್ತಕ್ಕಂಥ ಈ ಕಾಂಗ್ರೆಸ್ನ ಸಂತತಿ, ಈ ಸಂತತಿ ಇದೆಯಲ್ಲ, ಯಾಕೆ ನಮ್ಮ ಕೋಲಾರ ರಮೇಶ್ ಕುಮಾರ್ ಅವರು ಅದ್ಭುತವಾಗಿ ಹೇಳಿದ್ರಲ್ಲ, 3 ತಲೆಮಾರು, 4 ತಲೆಮಾರು, 5 ತಲೆಮಾರು ನಮ್ಮ ಕಾಂಗ್ರೆಸ್ ಅವರು ದುಡ್ದು ಇಟ್ಕೊಂಡಿದ್ದಾರೆ, ಅವ್ರಿಗೆ ಸಾಕಾಗೋಷ್ಟು ತಿಂದಿದ್ದಾರೆ ಅಂತ ನಿಮ್ಮದೇ ಪಕ್ಷದ ಶಾಸಕರು, ನಿಮ್ಮದೇ ಪಕ್ಷದಲ್ಲಿ ವಿಧಾನ ಸಭೆ ಸಭಾಧ್ಯಕ್ಷರಾಗಿದ್ದಂಥವ್ರು ಹೇಳಿದ್ದಾರೆ. ಇನ್ನೂ ನಿಮ್ಗೆ ಸಾಲದ? ಇನ್ನೇನಾದ್ರಲ್ಲೂ ಸುತ್ಕೊಂಡು ಹೊಡಿಬೇಕಾ ನಿಮ್ಗೆ? ಇದರಲ್ಲೇ ಸಾಲದ? ನಿಮ್ಮವರೇ ಹೇಳ್ತಾರೋದು, ನಾವಲ್ಲ ಸರ್. 15 ಲಕ್ಷ ಕೊಡ್ತೀನಂತ ಹೇಳಿರೋ ಒಂದು ದಾಖಲೆ ಕೊಡಿ. ಅಲ್ಲಿರೋ ಕಪ್ಪು ಹಣ ಅಂತಂದರೆ ಅದಕ್ಕೆ ಅದರದ್ದೇ ಆದ ಪ್ರೊಸೆಸ್ ಇರುತ್ತೆ. ವಿದೇಶದಲ್ಲಿ ಹೋದ ತಕ್ಷಣ ನೀವು ಪ್ರಧಾನಮಂತ್ರಿ ಹೋಗಿ ಹೇಳಿದ್ರಿ ಅಂತೇಳಿ ತಗೊಳ್ಳಿ ನಿಮ್ಮದೆಲ್ಲ ಕೊಟ್ಬಿಡ್ತೀವಿ ಅಂತ ಅವ್ರದ್ದು ಆಂತರಿಕ ಒಂದು ಅದು ಅಲ್ಲದೆ ಅದು ಸಂವಿಧಾನ ಇರುತ್ತೆ. ಮತ್ತು ಸರ್ GST ಒಂದು ಹೇಳ್ತೀನಿ, ವ್ಯಾಟ್ ಎಷ್ಟಿತ್ತು ಸರ್, ಎಷ್ಟು ಸೆಸ್ ಆಗ್ತಿದ್ರು ಸರ್, ಆ ಸೆಸ್ಸು ಈ ಸೆಸ್ಸು ಅಂತೇಳಿ 28% 30% ಇತ್ತು ಸರ್.
GST ತಾರತಮ್ಯ ಇದೆ.
ನಾವು ಬೇರೆ ರಾಜ್ಯದಿಂದ ಒಂದು ಮಾಲ್ ತರಬೇಕಾದ್ರೆ ಮಧ್ಯದಲ್ಲಿ ಎಷ್ಟು 5 ದಿವಸ ಆಗೋದು ಸರ್. ಇವಾಗ GST ಒಂದು ಬಿಲ್ ತೋರಿಸಿ ಯಾವ ಚೆಕ್ ಪೋಸ್ಟಲ್ಲಿ ಇಲ್ಲ, ನೀಟಾಗಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಸವಲತ್ತುಗಳಾಗಿದೆ. ಮೇಕ್ ಇನ್ ಇಂಡಿಯಾ ಎಷ್ಟು ಸರ್ ಎಕ್ಸಾಂಪಲ್ ಬರ್ತೀರಾ ಸರ್? ಒಬ್ಬ ರೈತನಾಗ ಹೇಳ್ತೀನಿ, ನಟ್ಟಾಪಿಮ್ದು ಒಂದು ಅಡಾಪ್ಟರ್ ತರಬೇಕಾದ್ರೆ 400 ರೂಪಾಯಿ ಇತ್ತು, ಇವತ್ತು 40 ರೂಪಾಯಿ ಸರ್. ರೈತರಿಗೆ ಎಷ್ಟು ಸವಲತ್ತುಗಳು ಬಂದಿಲ್ಲ, ಎಷ್ಟು ಮಿಷನರೀಸು ಇವತ್ತು ಮೇಕ್ ಇನ್ ಇಂಡಿಯಾದಿಂದ ಉತ್ಪತ್ತಿ ಆಗಿಲ್ಲ. ಇದನ್ನೆಲ್ಲ ಯಾಕೆ ಸರ್ ನೀವು ತೋರಿಸ್ಬೇಕು ಸರ್ ಜನಕ್ಕೆ, ಎಷ್ಟಾಗಿಲ್ಲ ರೈತರಿಗೆ ಅನುಕೂಲ? ಮುಂಚೆ ಅದನ್ನೆಲ್ಲ ಆ ಆಧುನಿಕ ಸಲಕರಣೆಗಳೇ ಸಿಗ್ತಾ ಇರಲಿಲ್ಲ ನಮಗೆ. ಈಗಲೇ ಬಿಟ್ಟಿ ಬಾಗಿಲು ಕೊಟ್ಟು ವ್ಯವಸಾಯಕ್ಕೆ ನಮಗೆ ರೈತರಿಗೆ ಕೂಲಿ ಕಾರ್ಮಿಕರೇ ಸಿಗ್ತಾ ಇಲ್ಲ. ನೀವೇನು ಕೊಟ್ಟಿದ್ದೀರಿ ಹೇಳಿ? ನಮ್ಮದು ಕೊಟ್ಟಿರೋಂಥ ಯೋಜನೆಗಳು ಜನಕ್ಕೆ ತಲುಪ್ತಾ ಇದೆ. ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ 6,000 ಪ್ರತಿ ರೈತನಿಗೆ ಬರ್ತಾ ಇಲ್ವಾ ಸರ್? ಸೀದಾ ಅಕೌಂಟಿಗೆ ಮುಂಚೆ ಎಷ್ಟು ಬರ್ತಾ ಇತ್ತಾ? 6,000ದಲ್ಲಿ 600 ರೂಪಾಯಿ ಬರ್ತಾ ಇರಲಿಲ್ಲ. ಎಲ್ಲ ತಿಂದು ಮೇಲಿಂದ ಕೆಳಗಡೆ ಭ್ರಷ್ಟಾಚಾರ. ಒಂದೇ ಒಂದು ಭ್ರಷ್ಟಾಚಾರ ತೋರಿಸಿ ನೋಡೋಣ ನಮ್ಮ ಮೋದಿ ಗೌರ್ಮೆಂಟಲ್ಲಿ. ನಿಮ್ಮದು ಈ 2G 3G 5G ಕೋಲು ಬೋಪರ್ಸು ಚುನಾವಣಾ ಬಾಂಡ್ ಒಂದು ನಿಮಿಷ ಇಲ್ಲ, ಚುನಾವಣಾ ಬಾಂಡು ಅದ್ಭುತವಾದ ಪ್ರಶ್ನೆ ಕೇಳಿದ್ದೀರಾ.
ಚುನಾವಣಾ ಬಾಂಡೆಲ್ಲ ಹಗರಣ ಸರ್.
ಇವತ್ತು ಜನಕ್ಕೆ ನಿಮ್ಮ ಮುಖಾಂತರ ಉತ್ತರ ಕೊಡ್ತೀನಿ ಸರ್. ಇವಾಗ ನಾನು ಒಂದು ಉದ್ಯಮಿ ಅಂದ್ಕೊಳ್ಳಿ, ನಾನು ಚುನಾವಣಾ ಬಾಂಡ ಕೊಡ್ತೀನಿ ಅಂದ್ಕೊಳ್ಳಿ, ವೈಟಲ್ಲೇ ಕೊಡ್ಬೇಕು ಸರ್, ನಾನು ಐಟಿಲಿ ತೋರಿಸ್ಬೇಕು ಸರ್, ನಮ್ಮ ಆಡಿಟ್ರ್ ಹತ್ರ ತೋರಿಸ್ಬೇಕಾಗುತ್ತೆ. ನಮ್ಮ ಆಡಿಟ್ರ್ ಹತ್ರ ಲೆಕ್ಕ ಇರುತ್ತೆ, ಬಿಳಿ ಅಂದರೆ white money, black money ಎಲ್ಲ ಕ್ಯಾಶಲ್ಲಿ ಕೊಡೋದಿಲ್ಲ, ಅದು ವೈಟ್ ಮನಿ. ವೈಟ್ ಮನಿ ನನ್ನ ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಆಗಿರುತ್ತೆ. ನಾನು ಯಾವುದೇ ಪಕ್ಷಕ್ಕೆ ಕೊಟ್ಟರು ನನ್ನ ಅಕೌಂಟೆಂಟ್ ನನ್ನ ಐಟಿಲಿ ನಾನು ಅದನ್ನು ತೋರಿಸ್ತೀನಿ. ಎಲ್ಲಿ ಸರ್ ಇದು ಭ್ರಷ್ಟಾಚಾರ ಆಯ್ತಿದು, ಎಲ್ಲ ಐತೆ ಹೇಳಿ, ವೈಟ್ ತೋರಿಸಿರ್ತೀವಿ. ಯಾರು ಪಾಪ ಅಮಾಯಕರನ್ನೆಲ್ಲ ಈ ಸುಳ್ಳುಗಳೇ, ಸುಳ್ಳೇ ಹೇಳಿಲ್ಲ ಮನೆದೇವರು, ಕಾಂಗ್ರೆಸ್ ಅವ್ರ ಮನೆದೇವ್ರು ಸುಳ್ಳೇ. ಅವ್ರೇನು ಹೇಳಿದ್ರೆ ಒಂದು ಅದಕ್ಕೊಂದು ಅರ್ಥ ಇರ್ಬೇಕು ಸರ್. ಯಾವ ಕ್ವಶನ್ ಕೇಳಿ ನಾನು ಆನ್ಸರ್ ಕೊಡ್ತೀನಿ, ಅವ್ರ ಕೈಲಾದ್ರೆ ನನ್ನ ಎದುರು ಆಪೋಸಿಟ್ ಕೊಡೋಕೆ ಹೇಳಿ.
ಡಿ.ಕೆ. ಸುರೇಶ್ ಅವರು ಸಾಕಷ್ಟು ಅಭಿವೃದ್ಧಿ ಮಾಡಿದ್ರು ಆನೇಕಲ್ ನರೇಂದ್ರ.
ಸರ್ ಏನು ಸರ್ ನಾನು ಹೇಳಿದ್ದೀನಿ, ಶ್ವೇತಪತ್ರ ಹೊರಡಿಸಿ ನಿಮಗೆ ತಾಕತ್ತಿದ್ರೆ ಶ್ವೇತಪತ್ರ ಕೊಡಿ, ನಿಮ್ಮದು ತಾಕತ್ತಿದ್ರೆ. ಎಷ್ಟು ಮಾಡಿದ್ದೀರಾ ನೀವು ನಮ್ಮ ತಾಲೂಕು ಏನು ಕೊಟ್ಟಿದ್ದೀರಾ? ನಾನು ಮುಂಚೆ ಸಾಕಷ್ಟು ಸ್ಟುಡಿಯೋ ನಿಮ್ಮಲ್ಲೇ ಕೇಳಿದ್ದೀನಿ, ಏನು ಕೊಟ್ಟಿದ್ದೀರಾ ನಮ್ಮ ತಾಲೂಕಿಗೆ ಅಭಿವೃದ್ಧಿ ಅಂತ ಏನು ಕೊಟ್ಟಿದ್ದೀರಾ ತೋರಿಸಿ. ಯಾಕೆ ಸರ್ ರಸ್ತೆಗಳೆಲ್ಲ ತ್ಯಾಪೆಗಳು ಹಾಕೊಂಡು ಬಿದ್ದಿದ್ದಾರೆ, ಹಳ್ಳಗಳಿಗೆ ಬರ್ತಾರೆ ರಸ್ತೆ ನೋಡಿದ್ರಿ ನೀವು, ಏನಾರಾದ್ರೂ ಬರೋಕ್ಕಾಗುತ್ತಾ ರಸ್ತೆಯಲ್ಲಿ?
ಇದೇನಾ ನಿಮ್ಮ ಅಭಿವೃದ್ಧಿ? ಹರಿಕಾರನೋ ಆರಿಕಾರನೋ ನಿಮ್ಮ ಶಿವಣ್ಣವ್ರ ಅಭಿವೃದ್ಧಿ ಹಳ್ಳಗಳು ಬಿದ್ಕೊಂಡಿದ್ದು ನೀವು ನೋಡಿದ್ದು, ನಾನು ಬೇಡ, ಮಾಧ್ಯಮದವ್ರು ನೀವು ಬಂದಿದ್ರಷ್ಟೇ, ನಾನೇನು ಸುಳ್ಳು ಹೇಳ್ತಾ ಇಲ್ಲ. ನೋಡಿ, ಅಭಿವೃದ್ಧಿಯಿಂದ ಏನು ಸರ್, ಏನು ಹೇಳಿ? ಇವತ್ತು ದೇಶದಲ್ಲಿ ನೀವು ವಿದೇಶಕ್ಕೆ ಹೋದಾಗ ನಮ್ಮ ಭಾರತದ ಘನಗೌರವ ಯಾವ ರೀತಿ ಇದೆ ಪ್ರತಿಯೊಂದು. ಈಗ ಇಸ್ರೇಲು ನಮಗೆ ಇರಾನ್ ವಾರ್ ನಡೀತಾ ಇದೆ, ಯಾರನ್ನ ಕರೆದಿದ್ದಾರೆ? ಬಿಡನ್ ಕರೆದಿಲ್ಲ, ಪುಟಿನ್ ಕರೆದಿಲ್ಲ. ಮೋದಿಯವರೇ ದಯವಿಟ್ಟು ಬನ್ನಿ, ನೀವು ನಿಂತ್ಕೊಂಡ್ರೆ ನಮ್ಮ ಈ ಯುದ್ಧ ಸಂಧಾನ ಆಗ್ತದೆ, ನಿಮ್ಮಿಂದ ಇದು ಸಾಧ್ಯ. ಜಗತ್ ನಾಯಕ, ವಿಶ್ವ ನಾಯಕ ಅಂದರೆ ಇದು ಸರ್. ಬೇರೆ ದೇಶಗಳಲ್ಲಿ ಎಲ್ಲೋ ಮೂಲೆ ನಿಲ್ಲಿಸ್ತಾ ಇದ್ದಾರೆ, ಇವತ್ತು ನಮ್ಮ ದೇಶದ ನಾಯಕರನ್ನ ಮುಂಚೂಣಿಯಲ್ಲಿ ನಿಲ್ಲಿಸ್ತಾ ಇದ್ದಾರೆ. ನಮ್ಮ ಗೌರವ ಇದೆ, ಹೆಮ್ಮೆ ಇದೆ, ದೇಶಭಕ್ತಿ ಇದೆ. ನೀವು ಈ ಓಲೈಕೆ ರಾಜಕಾರಣ ಮಾಡಿಕೊಂಡು ನಾವು ಸರ್ ಒಂದು ಹೇಳ್ತೀವಿ ನಿಮ್ಮ ಮಾಧ್ಯಮದ ಮುಖಾಂತರ, ಯಾರು ನಮ್ಮ ಸಂವಿಧಾನನ ಪ್ರೀತಿಸ್ತಾರೋ ಗೌರವಿಸ್ತಾರೋ, ಯಾರು ನಮ್ಮ ದೇಶವನ್ನು ಪ್ರೀತಿಸ್ತಾರೋ ಗೌರವಿಸ್ತಾರೋ, ಯಾರು ನಮ್ಮ ಕಾನೂನಿಗೆ ಗೌರವ ಕೊಡ್ತಾರೋ ಅಂಥವ್ರನ್ನ ಪಾದಗಳು ಪೂಜೆ ಮಾಡ್ತೀವಿ. ಯಾರು ಈ ಮೂರನ್ನು ಮಾಡಲ್ಲ, ನಮ್ಮ ಚಪ್ಪಲಿಗೆ ಸಮಾನ. ಯಾವುದೇ ಆಗಿರ್ಬೋದು, ನಾವು ಅಲ್ಪಸಂಖ್ಯಾತರ ವಿರೋಧಿಗಳಲ್ಲ. ಭಾರತೀಯ ಜನತಾ ಪಾರ್ಟಿಲಿ ಅಲ್ಪಸಂಖ್ಯಾತರು ಸಾಕಷ್ಟು ಜನಲ್ಲಿದ್ದಾರೆ, ಮುಸ್ಲಿಂ ಮೋರ್ಚಾ ಇದೆ. ನಾವು ಯಾಕೆಂದರೆ ಈ ದೇಶನ ಪ್ರೀತಿಸಬೇಕು, ಈ ಸಂವಿಧಾನನ ಪ್ರೀತಿಸಬೇಕು, ಇಲ್ಲಿನ ಕಾನೂನನ್ನು ಗೌರವಿಸಬೇಕು. ಅಂಥವ್ರಿಗೆ ನಾವು ಶರಣು ಶರಣಾರ್ಥಿಯನ್ನು ಕೋರ್ತೀವಿ. ನೀವು ಕಲ್ಲೋಡಿಯವ್ರಿಗೆ, ಚಾಕುಲ್ ಚುಚ್ಚೋರಿಗೆ, ಬಾಂಬ್ ಹಾಕೋರಿಗೆ ನಮ್ಮ ಬ್ರದರ್ಸ್ ಅಂತಿರಲ್ಲ, ಇದಕ್ಕೆಲ್ಲ ನಾವು ಸೊಪ್ಪಾಕೋದಿಲ್ಲ. ನಿಮ್ಗೆ ಈ ಜನನೇ ಉತ್ತರ ಕೊಡ್ತಾರೆ. ನಿಮ್ಮ ಈ ನೀತಿಯಿಂದನೇ ನಿಮಗೆ ಮುಳುವಾಗೋದು. ಈ ಜನ, ಭಾರತೀಯ ಜನ ನಿಮ್ಮನ್ನು ಯಾವ ರೀತಿ ಇಡ್ತಾರೆ ಈ ಎಲೆಕ್ಷನಲ್ಲಿ ನೋಡಿ. ನಿಮಗೆ 40-45 ಸೀಟು ಸಮೀಕ್ಷೆಗಳೆಲ್ಲ ಕೊಟ್ಟಿಲ್ಲ. ಯಾವ ಸಮೀಕ್ಷೆಗಳಲ್ಲಿ ನೀವು 300 ಚಿಲ್ಲರೆ ನೀವು ಕ್ಷೇತ್ರಗಳಲ್ಲಿ ನಿಂತಿದ್ದೀರ. ನಾವು 450ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ನಿಂತಿದ್ದೀವಿ. ನಾವು ನಿಂತು ನಮಗೆ ಇಡೀ ಸಮೀಕ್ಷೆ 400 ಆಸ್ಪಾಸ್ ಬರ್ತೀವಿ ಅಂದರೆ ನಿಮ್ಗೆ 40-50 ದಾಟೋದಿಲ್ಲ. ನೀವು ಹೇಗೆ ಸುಳ್ಳು ಭರವಸೆ? ಒಂದು ಹೇಳ್ತಾ 1 ಲಕ್ಷ ಕೊಟ್ಬಿಡ್ತೀನಿ ಗೃಹಿಣಿಗೆ ಅಂತ ಇದ್ದಾರೆ, 1 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. 60 ಕೋಟಿ ಜನ, 60 ಲಕ್ಷ ಕೋಟಿ. ಭಾರತದ ಬಜೆಟ್ ಬಂದು 45 ಲಕ್ಷ ಕೋಟಿ. 60 ಲಕ್ಷ ಕೋಟಿ ಕೊಡಬೇಕು. ಭಾರತದ ಬಜೆಟ್ ಬಂದು 45 ಲಕ್ಷ ಕೋಟಿ. ನಮ್ಮ ಡಿಫೆನ್ಸ್ ಏನಾಗಬೇಕು, ನಮ್ಮ ಸರ್ಕಾರಿ ನೌಕರರ ವೇತನ ಎಲ್ಲ ಹೋಗಬೇಕು, ಅಭಿವೃದ್ಧಿ ಏನಾಗಬೇಕು? ಸುಳ್ಳು ಭರವಸೆಗಳು ಕೊಟ್ಟು ಕಿವಿ ಮೇಲೆ ಕಾಲಿಫ್ಲವರ್ ಇರ್ತಾರೆ, ಸುಳ್ಳೇ ಮನೆದೇವರು ಕಾಂಗ್ರೆಸ್ ಅವರು. ಇವ್ರಿಗಿನ್ನೂ ಏನು ಹೇಳ್ಬೇಕು? ನನಗೆ ಡಿಪೆಂಡ್ ನಿಂತ್ಕೊಂಡ್ರೆ ಒಂದು ದಿವಸ ಕೊಡ್ತೀನಿ ಸರ್ ಇವ್ರಿಗೆ. ಏನಾದರೂ ಹೇಳಿದ್ರೆ ಹೇಳಿ, ಒಂದು ದಿವಸ ಕೊಡ್ತೀನಿ ನಿಮಗೆ, ದಾಖಲೆ ಕೊಡಿ. ಸುಳ್ಳು ಹೇಳ್ಕೊಂಡು ಅದಾಯಿತು ಇದಾಯಿತು, ಅದಾನಿ ಅಂಬಾನಿ. ಇವತ್ತು ಮೋದಿಯವರ ಕುಟುಂಬ ಯಾವ ರೀತಿಲಿದೆ? ಹಳೆ ಮನೆಗಳು, ನಮ್ಮ ಮನೆಗಳೆಲ್ಲ ಹೇಗಿದೆ, ಹಳೆ ಮನೆಗಳಲ್ಲಿ ಇದ್ದಾರೆ ಅವರು. ಏನು ನೌಕರಿ ಮಾಡ್ತಾ ಇದ್ದಾರೆ? ನಿಮ್ಮ ಮನೆಗಳೇನಿದೆ? ವಾದ್ರ ಎಲ್ಲಿಂದ ತಂದ್ರು ದುಡ್ಡು? ರಾಬರ್ಟ್ ವಾದ್ರ ಎಲ್ಲಿಂದ ತಂದ್ರು ದುಡ್ಡು? 10,000 ಕೋಟಿ ಎಲ್ಲಿಂದ ಬಂತು? ಮೋದಿ ಅಣ್ಣ ತಮ್ಮನ್ನು ತೋರಿಸಿ. ಯೋಗಿಯವರ ಅಕ್ಕ ಇವತ್ತು ಒಂದು ದೇವಸ್ಥಾನದಲ್ಲಿ ಟೀ ಮಾರ್ತಾ ಇದ್ದಾರೆ. ಒಬ್ಬ CM, ಒಬ್ಬ ರಾಜ್ಯದ ಮುಖ್ಯಮಂತ್ರಿಯವರ ಅಕ್ಕ ಟೀ ಮಾರ್ತಾ ಇದ್ದಾರೆ. ಒಬ್ಬ ದೇಶದ ಪ್ರಧಾನಮಂತ್ರಿಯವರ ಕುಟುಂಬ ರಾಜಕೀಯದ ಹತ್ರಕ್ಕೂ ಸೇರಿಸಿಲ್ಲ ಅವರು.
ಆಮೇಲೆ ನಮ್ಮ ಬೂತಲ್ಲೊಬ್ಬ ಇದ್ದ, ಯಾರೋ ಅದು ಒಂದು ಒಂದು ನಾವು ಅವ್ರನ್ನೆಲ್ಲ ಒಂಥರ ಪಪ್ಪುಗಳವ್ರು, ಒಂಥರ ಪಪ್ಪು ಸಂತತಿ ಇನ್ನೇನಿರುತ್ತೆ ಪಪ್ಪು. ಹಾಂ, ಕಳ್ಳಿಗಳಿತ್ತಿಲ್ಲಿ. ನಾನು ಬಂದು 4 ವರ್ಷ ಆಗಿದೆ, ಆಫ್ಟರ್ ಆಲ್ ಒಂದು ಮೆಂಬರ್ ಆಗಿರೋದು. 4 ವರ್ಷದಲ್ಲಿ ಬಂದ್ಬಿಟ್ಟು ಕಳ್ಳಿ ಹೈವೇ ಮಾಡಿಬಿಟ್ಟಿದ್ದೀವಿ ಇಲ್ಲಿ. ಮುಂಚೆ ಅಲ್ಲಿ 30 ವರ್ಷದಿಂದ ನಮ್ಮ ಅಭ್ಯರ್ಥಿ ರಾಜಪ್ಪ ಅಂತೇಳಿ ಟಾಟಾ ಸುಮೋ ಇಟ್ಕೊಂಡಿದ್ದ, ಕ್ರೇನಲ್ಲಿ ಇಳಿಸ್ತಾ ಇದ್ರ ಸರ್? ಕ್ರೇನಲ್ಲಿ ಹಾಂ 3 ಸರಿ ಮೆಂಬರ್ ಆತ, ಕ್ರೇನಲ್ಲಿ ಇಳಿಸ್ತಾ ಇದ್ರಾ? ಗಲ್ಲಿಗಳು ಕಲ್ಲಿಗಳು ದಾಟಿ ಸುಳ್ಳು ಹೇಳೋದು, ಸುಳ್ಳೇ ಮನೆ ದೇವರು. ಏನು ಅಭಿವೃದ್ಧಿ ಬನ್ನಿರಿ ಚರ್ಚೆ ಮಾಡೋಣ, ನಮ್ಮ ಗ್ರಾಮದಲ್ಲಿ ನಿಂತ್ಕೊಳ್ಳೋಣ. ಇದ್ಯಾರು ಮಾಡಿದ್ದು ಇದ್ಯಾರು ಮಾಡಿದ್ದು ಅಂತ ನಾನು ತೋರಿಸ್ತೀನಿ, ದಾಖಲೆ ಸಮೇತ ತೋರಿಸ್ತೀನಿ. ನೀವೇನು ಮಾಡಿದ್ದೆ ತೋರಿಸಿ. ಇದು ಈ ಕಾಂಗ್ರೆಸ್ ಅವರ ಸುಳ್ಳು ಸಂತತಿ. ಇವರು ದೇಶನ ಇಬ್ಬಾಗ ಮಾಡಿ ಜಾತಿಗಳ ಜಾತಿಗಳ ಮಧ್ಯೆ ತಂದಿಟ್ಟು, ಅಣ್ಣ ತಮ್ಮಂದ್ರ ಮಧ್ಯೆ ತಂದಿಟ್ಟು ನಿಜವಾದ ಕೋಮಿವಾದಿಗಳು. ನಾವು ನೋಡಿ, ನಮ್ಮ ಸ್ನೇಹಿತ ಇದ್ದಾರೆ, ಒಬ್ಬ ದಲಿತ ಅಭ್ಯರ್ಥಿ ನಮ್ಮ ಸ್ನೇಹಿತ. ನಾವಿಬ್ಬರು ಯಾವತ್ತಾದರೂ ಒಂದು ದಿವಸ ಕೇಳಿ ಅಲ್ಲಿ ನಾವು ಹೇಗಿದ್ದೀವಿ, ನಮ್ಮ ಪಾರ್ಟಿಲಿದೆ, ಪಕ್ಷದಲ್ಲಿ ಹೇಗಿದೆ. ಅದೇ ನೀವೇನು ಹೇಳ್ತೀರಾ, ಅಯ್ಯೋ BJP ಬಂದರೆ ಸಂವಿಧಾನ ಬದಲಾಯಿಸ್ಬಿಡ್ತಾರೆ. 10 ವರ್ಷದಿಂದ ಎಲ್ಲಪ್ಪ ಬದಲಾವಣೆ ಮಾಡಿದ್ದು? ತುರ್ತು ಪರಿಸ್ಥಿತಿ ತಂದು ಸಂವಿಧಾನ ಬದಲಾವಣೆ ಮಾಡಿ ಹಿಂದೂ ರಾಷ್ಟ್ರನ ಜಾತ್ಯತೀತ ಅಂತ ಮಾಡಿದ್ದ ಅವಿವೇಕಿಗಳು ಇವರು. ನಮಗೆ ಹೇಳ್ತಾರೆ ಎಷ್ಟು ಸಾರಿ ಬದಲಾವಣೆ ಮಾಡಿಲ್ಲ ನಾವು ಸಂವಿಧಾನ, ನಾವಾ ಕಾಂಗ್ರೆಸ್ ಅವರ ಮಾಡಿರೋದು. 10 ವರ್ಷದಲ್ಲಿ ಎಲ್ಲ ಬದಲಾವಣೆ ಆಯಿತು. ಅದೇ ಅಂಬೇಡ್ಕರ್ ಅಂತ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಉಣ್ಲಿಕ್ಕೆ ಜಾಗ ಕೊಡಲಿಲ್ಲ ಅಲ್ರಿ. ನಿಮ್ಮ ನಿಮ್ಮ ಹೆಣಗಳಾಕೊಳ್ಳೋಕೆ 50-50 ಎಕರೆ ಇಟ್ಕೊಂಡಿದ್ದೀರಾ. ಬಾಬಾ ಸಾಹೇಬ್ಗೆ ಸಮಾಧಿ ಮಾಡೋಕ್ಕೆ ಜಾಗ ಕೊಡಲಿಲ್ಲ. ಅವ್ರ ಸಮಾಧಿ ಎಲ್ಲಿ ಮಾಡಿದ್ದಾರೆ? ಇವತ್ತು ಮೋದಿ ಬರಬೇಕಾಯ್ತು. ನೀವು ಬದುಕಿದ್ದಾಗೆ ನಿಮಗೆ ನೀವೇ ಭಾರತ ರತ್ನ ಕೊಟ್ಕೊಂಡ್ರಿ. ಇಂದಿರಾ ಗಾಂಧಿಗೆ ಇಂದಿರಾ ಗಾಂಧಿ, ನೆಹರು ಕೊಟ್ಕೊಂಡ್ರು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಕೊಡೋಕೆ ಇದೇ BJP ಬರಬೇಕಾಯ್ತಲ್ರಿ ಭಾರತ ರತ್ನ ಕೊಡೋದಕ್ಕೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾಧಿ ಅಭಿವೃದ್ಧಿ ಮಾಡೋಕ್ಕೆ ಮೋದಿ ಬರಬೇಕಾಯ್ತು, ಅವ್ರ ಹಾಸ್ಟ್ಲ್ ಅಭಿವೃದ್ಧಿ ಮಾಡೋಕ್ಕೆ ಮೋದಿ ಬರಬೇಕಾಯ್ತು. ಎಲ್ಲವನ್ನು ಅಭಿವೃದ್ಧಿ ಮಾಡಿದ್ದು BJP Modi. ನೀವು ಹೇಳ್ತಾರೆ ದಲಿತ ವಿರೋಧಿ, ಸಂವಿಧಾನ ಬದಲಾಯಿಸ್ಬಿಡ್ತಾರೆ, ನಿಮ್ಮ ನಾಳು ಮಾಡಿಬಿಡ್ತಾರೆ, ಅಲ್ಪಸಂಖ್ಯಾತರನ್ನು ಹಂಗೆ ಮಾಡಿಬಿಡ್ತಾರೆ, ಹಿಂಗೆ ಮಾಡಿಬಿಡ್ತಾರೆ, ಭಯಕ್ಸಿ. ಯಾವುದಾದ್ರೂ ಒಂದು ಯೋಜನೆ ನರೇಂದ್ರ ಮೋದಿಯವರು ಈ ಜಾತಿಗೆ ಈ ಧರ್ಮಕ್ಕೆ ಅಂತಂದಿರೋದು ಒಂದು ತೋರಿಸಿ ಸರ್. ನಿಮ್ಮ ಪತ್ರಿಕಾ ಮಿತ್ರರ ಹತ್ರ ಕೇಳ್ಕೊತೀನಿ, ಒಂದು ಯೋಜನೆ ತೋರಿಸಿ ನಮಗೆ, ಯಾವುದಾದ್ರೂ ಒಂದು ತಂದಿರೋದು ಭಾರತೀಯರಿಗೆ. ನಮ್ಮ ತತ್ವ ಭಾರತೀಯರಿಗೆ ಅಂತ ತಂದಿರೋದು, ಇಡೀ ದೇಶದ ಪ್ರಜೆಗಳಿಗೆ. ನಾವು ಯಾವುದು ಜಾತಿ ಮಾಡಲಿಲ್ಲ, ಯಾವುದು ಧರ್ಮ ಮಾಡಲಿಲ್ಲ. ಕಾಂಗ್ರೆಸ್ಸವರು ಇವುಗಳನ್ನ ಇಬ್ಬಾಗ ಮಾಡ್ಕೊಂಡು ಭಯ ಇಡಿಸಿ ಭಯ ಇಡಿಸಿ ಗರೀಬಿ ಹಠಾವ ಅಂದ್ಕೊಂಡೆ ಇನ್ನೂ ಬಡ ರಾಷ್ಟ್ರ ಮಾಡಿಬಿಡ್ತಾಯಿದ್ರು. ಸದ್ಯಕ್ಕೆ ನಮ್ಗೆ ದೇವರು ವರರೂಪದಲ್ಲಿ ಬಂದಿದ್ದಾನೆ. 100% ಈ ಸಾರಿ 400ಕ್ಕೂ ಹೆಚ್ಚು ಸ್ಥಾನ ಗೆದ್ದು ಇಲ್ಲಿ ಗ್ರಾಮಾಂತರದಲ್ಲಿ ಒಬ್ಬ ಹೃದಯವಂತನಿಗೆ ದಯವಿಟ್ಟು ಮತ ನೀಡಿ. ಅದರ ಬಗ್ಗೆ ನಾವು ಹೇಳೋದಿಲ್ಲ, ಸಾಕಷ್ಟು ನೀವು ನೀವೇ ಮಾತಾಡ್ತಾ ಇದ್ದೀರಾ. ಮತ ನೀಡಿ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿ. ನಾವು ಸುಮಾರು 2 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆಲ್ತೀವಿ ಅನ್ನೋದು ನಮ್ಮ ಆಂತರಿಕ ಸಮೀಕ್ಷೆ ಇದೆ. ಈ ಬಾರಿ ಬದಲಾವಣೆ ಆಗೇ ಆಗುತ್ತೆ. ಹೃದಯವಂತ ವರ್ಸಸ್ ಜನರ ಬಾಯಲ್ಲಿದೆ, ನಿರ್ಧಾರ ಮಾಡ್ತೀವಿ. ನಮಸ್ತೆ.